ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್ ನೋಡಿ, ಇವತ್ತು ಗಾರ್ಡನಲ್ಲಿ ತುಂಬ ಚೆನ್ನಾಗಿ ಹೂಗಳು ಬಿಟ್ಟಿದೆ. ಯಾವ್ಯಾವ ಹೂಗಳು ಬಿಟ್ಟಿದೆ ಅಂತ ಹೇಳಿ ತೋರಿಸ್ತೀನಿ ನೋಡಿ. ಈ ಕಲರ್ ಅಂತೂ, ಈ ಡೇರೆ ಹೂವು ತುಂಬ ಚೆನ್ನಾಗಿ ಹೂವು ಕಲರ್ ತುಂಬ ಚೆನ್ನಾಗಿದೆ. ನನಗೆ ತುಂಬ ಇಷ್ಟ ಆಗಿತ್ತು ಅಲ್ಲಿಂದ ತೊಗೊಂಡು ಬಂದಾಗ. ಇದರಲ್ಲಿ ಈ ರೀತಿಯಾಗಿ ಡ್ವಾರ್ಫ್ ವೆರೈಟಿ ಇದು, ಇದರಲ್ಲೇ ಲಾಂಗ್ ವೆರೈಟಿನೂ ಇರುತ್ತೆ. ಲಾಸ್ಟ್ ಟೈಮ್ ನಾನು ಹಾಕಿದ್ದೆ, ವೈಟ್ ಮತ್ತು ಪರ್ಪಲ್ ಹಾಕಿದ್ದೆ, ಈ ಸರಿ ಹಾಕಿಲ್ಲ. ಹಾಗಾಗಿ ಇದನ್ನು ತೊಗೊಂಡು ಬಂದೆ. ಈ ಹೂಗಳು ತುಂಬ ಚೆನ್ನಾಗಿ ಕಾಣುತ್ತೆ, ತುಂಬ ದಿನ ಇರುತ್ತೆ. ಹಾಗೆ ಅಲ್ಲಿ ನೋಡಿ, ಕಣಗ್ಲೆ ಗಿಡದಲ್ಲೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಹೂಗಳಾಗಿದೆ. ಆಮೇಲೆ ಈ ಚೆಂಡು ಹೂವು ಗಿಡದಲ್ಲೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಹೂಗಳಾಗಿದೆ. ಈ ಕಣಗ್ಲು ಅಲ್ಲಂತೂ ಯಾವಾಗಲೂ ಹೂಗಳಿರುತ್ತೆ ಫ್ರೆಂಡ್ಸ್. ಇದರಲ್ಲಿ ಒಂದು ದಿನ ಈ ಗಿಡದಲ್ಲಿ ಹೂಗಳಿಲ್ಲ ಅನ್ನೋ ಥರ ಇಲ್ಲ, ಅಷ್ಟು ಹೂಗಳಾಗಿರುತ್ತೆ. ಇನ್ನು ಇಲ್ಲಿ ಎಕ್ಸೋರಾ ಇದು ನೋಡಿ, ತುಂಬ ಚೆನ್ನಾಗಿ ಇದರಲ್ಲೂ ಕೂಡ ಹೂಗಳು ಬರೋಕ್ಕೆ ಶುರುವಾಗಿದೆ ಈಗ. ಇವಾಗ ಒಂದು ಸ್ವಲ್ಪ ಬಿಸಿಲಿದೆ. ಬಿಸಿಲು ನಿನ್ನೆ ನಿನ್ನೆ ಕೂಡ ಬಿಸಿಲಿತ್ತು, ಇವತ್ತು ಕೂಡ ಬಿಸಿಲಿದೆ. ನಡುವೆ ಒಂದು ಐದು ನಿಮಿಷ ಮಳೆ ಆಯಿತು, ಬಿಟ್ಟರೆ ಮತ್ತೆ ವಾಪಸ್ ಮಳೆ ಆಗಿಲ್ಲ. ಇದು ನೋಡಿ, ಇದರಲ್ಲಿ ಹೂಗಳಾಗ್ತಾ ಇದೆ, ಕಾಯಿ ನಿಲ್ಲುತ್ತಾ ಇಲ್ಲ, ನೋಡಬೇಕು. ಸ್ವಲ್ಪ ಉದುರೋಗ್ತಾ ಇದೆ. ಹಾಗೆ ನಿಂಬೆ ಗಿಡದಲ್ಲಿ ಇಲ್ಲಿ ಒಂದು ನಿಂಬೆಕಾಯಿ ಇದೆ, ಇನ್ನು ಹಣ್ಣಾಗಬೇಕಿದು, ಇನ್ನೊಂದು ಚೂರು ಹಣ್ಣಾಗಬೇಕು. ಈ ಈ ಹೂಗಳು ಕೂಡ ಅಷ್ಟೆ ತುಂಬ ಆಗ್ತವೆ. ಇದು ಮಧುಕಾಮಿನಿ ಗಿಡ, ಇದರಲ್ಲಿ ಯಾಕೋ ಹೂ ಬರ್ತಿಲ್ಲ. ನಾನು ತೊಗೊಂಡು ಬಂದು ತುಂಬ ದಿನ ಆಯಿತು, ಅದಕ್ಕೆ ಇದನ್ನು ರೀಪಾಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ರೀಪಾಟ್ ಮಾಡಿದಾಗ ವಿಡಿಯೋ ಶೇರ್ ಮಾಡ್ಕೋತೀನಿ. ಇದಕ್ಕೆ ರೀಪಾಟ್ ಮಾಡಿ ಒಂದು ಸ್ವಲ್ಪ ಗೊಬ್ಬರ ಹಾಕ್ಕೋಬೇಕು, ಅಂದರೆ ಮಾತ್ರ ಅದರಲ್ಲಿ ಹೂಗಳು ಬರೋದೆ ಶುರುವಾಗುತ್ತೆ. ಇನ್ನು ಇದರಲ್ಲಿ ನೋಡಿ ಹೂಗಳು ಆಗಿದೆ. ಇದು ಈ ಕಡೆ ಮೂಲೆಗಿಟ್ಟಿರೋದ್ರಿಂದ ಹೂಗಳು ಕಾಣಲ್ಲ ಅಷ್ಟಾಗಿ. ಹಾಗೆ ಇಲ್ಲೂ ಕೂಡ ನೋಡಿ ಅಪರಾಜಿತ ಫ್ಲವರ್ಸು ತುಂಬಾ ಆಗಿದ್ದಾವೆ. ಇದರಲ್ಲಿ ಒಂದು ವೈಟ್ ಇದೆ, ಒಂದು ಬ್ಲೂ ಇದೆ. ಆಮೇಲೆ ಆ್ಯಸ್ ಯೂಶುವಲ್ ಈ ದಾಸವಾಳ ಗಿಡದಲ್ಲಿ ನೋಡಿ ಎಷ್ಟಾಗಿದೆ ಅಂತ ಹೂಗಳು, ತುಂಬ ಹೂವಾಗಿದ್ದಾವೆ ಇದರಲ್ಲಿ. ಇದರಲ್ಲೂ ಕೂಡ ಅಷ್ಟೇ. ಇದು ಜವಾರಿ ಗಿಡ, ಇದು ಇದರಲ್ಲಿ ಕೂಡ ಹೂವಾಗಿದೆ. ಏನು ಪಸ್ಲೇನು, ಪೋರ್ಚುಲಕ, ಇದು ಎಲ್ಲದರಲ್ಲೂ ಹೂಗಳು ತುಂಬ ಚೆನ್ನಾಗಿ ಆಗಿದೆ.
ಇದಂತೂ ಹೂ ಬಿಟ್ಟರೆ ತುಂಬ ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್ ಇದು. ಇದೆಲ್ಲ ನೋಡಿ ಕಟಿಂಗ್ಸ್ ತುಂಬ ಚೆನ್ನಾಗಿ ಬಂದಿದೆ ಇದರಲ್ಲಿ. ಅದರಲ್ಲಿ ಹೂ ಅರಳಬೇಕಿನ್ನು. ಈ ಗಿಡನ ತೆಗೆದ್ಬಿಟ್ಟು ಇದರಲ್ಲಿ ಏನಾದರೂ ಸ್ವಲ್ಪ ತರಕಾರಿ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಇದರಲ್ಲಿ ಇನ್ನೂ ಕಾಯಿ ಬಿಡೋಕ್ಕೆ ಶುರು ಆಗುತ್ತೆ ಈ ಗಿಡದಲ್ಲಿ. ಇದರಲ್ಲಿ ನೋಡಿ ಹಸಿಮೆಣಸಿನ್ಕಾಯಿ ಯಾವ ರೀತಿ ಆಗಿದೆ ಅಂತ. ಇದರಲ್ಲಿ ಇನ್ನೂ ಬರುತ್ತೆ ನೋಡಿ. ಇದೊಂದು ಬಿತ್ತು, ಹಾಗೆ ಇಲ್ಲೊಂದಿದೆ, ಇಲ್ಲೊಂದಿದೆ ನೋಡಿ, ಒಂದು ನಾಲ್ಕಾಯಿತು. ಈ ಥರ ಮೆಣಸಿನ್ಕಾಯಿ, ಟೊಮೆಟೊ ಗಿಡ, ಆಮೇಲೆ ಒಂದಿಷ್ಟು ಡೈಲಿ ನಾವೇನು ಯೂಸ್ ಮಾಡ್ತೀವಲ್ಲ ಆ ಗಿಡಗಳಿತ್ತು ಅಂದರೆ ನಮಗೆ ತುಂಬಾ ಅನುಕೂಲ ಆಗುತ್ತೆ ಎಮರ್ಜೆನ್ಸಿಗೆ. ನೋಡಿ ಒಂದು ಆರು ಮೆಣಸಿನ್ಕಾಯಿ ಆಗಿದೆ, ಇನ್ನೂ ಚಿಕ್ಕ ಚಿಕ್ಕದಿದೆ, ಇನ್ನೊಂದು ಸ್ವಲ್ಪ ದೊಡ್ಡದಾಗಬೇಕು. ಇಲ್ಲೊಂದಿದೆ, ಇಲ್ಲಿನ್ನೂ ಹೂಗಳಿದೆ ನೋಡಿ. ಒಟ್ಟು ಏಳು ಮೆಣಸಿನ್ಕಾಯಿ ಹರಿದೆ ನಾನು. ಇನ್ನು ಬದನೆಕಾಯಿ ಇದರಲ್ಲಿ ಕೂಡ ಆಗ್ತಾ ಇದ್ದಾವೆ ಒಂದೊಂದೇ. ಇದರಲ್ಲಿ ಕೂಡ ಬದನೆಕಾಯಿ ಹೂ ಬರ್ತಾ ಇದೆ. ಇದರಲ್ಲಿ ಲಾಸ್ಟ್ ಟೈಮ್ ತೆಗ್ದಿದ್ದೆ, ನಿಮಗೆ ತೋರಿಸಿದ್ದೀನಿ ನಾನು. ಇದರಲ್ಲಿ ನೋಡಿ, ಇದರಲ್ಲಿ ಎರಡು ಬದನೆಕಾಯಿ ಸ್ವಲ್ಪ ದೊಡ್ಡದಾಗಿದೆ. ಅದನ್ನು ಬಿಡ್ತೀನಿ, ಯಾಕಂದರೆ ನನ್ನ ಫ್ರೆಂಡ್ ಒಬ್ಬರು ಬೀಜಕ್ಕೆ ಅಂತ ಹೇಳಿ ಕೇಳಿದ್ದಾರೆ, ಅದಕ್ಕೋಸ್ಕರ. ಇದರಲ್ಲಿ ಕಾಯಿ ಆಗುತ್ತೆ, ನೋಡಬೇಕು ಇದರಲ್ಲಿ ಯಾವ ಕಾಯಿ ಆಗುತ್ತೆ ಅಂತ. ಹಾಗೆ ಇಲ್ಲಿ ಬಾಲ್ಕನಿನಲ್ಲಿ ಗಿಡಗಳಿಗೆ ಒಂಚೂರು ನೀರು ಹಾಕ್ಕೋಬೇಕು. ಹಾಗೆ ಈ ಬ್ರಹ್ಮಕಮಲದ ಗಿಡಕ್ಕೂ ಕೂಡ ಅಷ್ಟೇ ನೀರನ್ನು ಸರಿಯಾದ ಪ್ರಮಾಣದಲ್ಲಿ ನಾವು ಹಾಕಬೇಕು, ಇಲ್ಲಾಂದರೆ ಬೇಗ ಒಣಗೋಗ್ಬಿಡುತ್ತೆ. ಇಲ್ಲಿ ನೋಡಿ, ಈಗ ಇನ್ನೊಂದು ಮೊಗ್ಗು ಬರ್ತಾ ಇದೆ, ಇಲ್ಲೊಂದು, ಹಾಗೆ ಇಲ್ಲಿ ಎಲ್ಲ ಚಿಕ್ಕ ಚಿಕ್ಕ ಮೊಗ್ಗು ಬರ್ತಾ ಇದೆ, ಕಾಣಿಸ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ಒಂದೆರಡು ಇದೆ ನೋಡಿ, ಇಲ್ಲೊಂದಿದೆ, ಈ ಥರ ಸಾಕಷ್ಟಿದೆ ಈ ಸರಿ, ನೋಡ್ಕೋಬೇಕು. ಹಾಗೆ ಆ ಹೂವು ಏನು ಅರಳಿದಾವಲ್ಲ ಅದನ್ನು ಬಿಸಾಡೋಕ್ಕೆ ಹೋಗಬೇಡಿ. ಆದಷ್ಟು ಪಾಟ್ ರೆಡಿ ಮಾಡ್ತೀರಲ್ಲ, ಆ ಪಾಟಲ್ಲೇ ನೀವು ಅದನ್ನು ಹಾಕಿ, ಗೊಬ್ಬರ ಆಗುತ್ತೆ, ಅದು ತುಂಬಾ ಒಳ್ಳೆಯದು. ನಾನೀಗ ಗಿಡಗಳಿಗೆ, ಎಲ್ಲ ಗಿಡಗಳಿಗೂ ಒಂದು ಸ್ವಲ್ಪ ನೀರು ಹಾಕ್ಕೊಂಡ್ಬಿಡ್ತೀನಿ. ನೀರು ಹಾಕಿಲ್ಲ. ಇದು ನೋಡಿ, ನಾನು ಒಬ್ರ ಕಡೆಯಿಂದ ತರಿಸಿದ್ದಿದು, ಅವರು ಕೂಡ ಯೂಟ್ಯೂಬರೇ, ಅವ್ರ ಕಡೆಯಿಂದ ತರಿಸಿರುವಂಥದ್ದು, ಬಲ್ಬಿಂದ ಬರುವಂಥದ್ದದು. ನೀವು ಮನಿ ಪ್ಲ್ಯಾಂಟ್ ಕೂಡ ನೀವು ಶೇಡೆ ಇರುವಂಥ ಜಾಗದಲ್ಲಿ ಅಥವಾ ಬಿಸಿಲೇ ಬೀಳ್ತಾ ಇಲ್ಲ ಅನ್ನೋ ಜಾಗದಲ್ಲಿ ನೀವು ಹಾಕೋಬೋದು. ಆಮೇಲೆ ಇದೊಂದು ಫೆಲೋಡೆಂಡ್ರೋನ್ ಜಾತಿಗೆ ಸೇರಿದ್ದು, ಇದನ್ನು ಕೂಡ ನೀವು ಹಾಕೋಬೋದು. ಆಮೇಲೆ ಬಸಳೆ ಸೊಪ್ಪನ್ನು ಕೂಡ ನೀವು ಬೆಳೆಸ್ಕೋಬೋದು. ಇದಕ್ಕೆ ಜಾಸ್ತಿ ಬಿಸಿಲು ಬೇಕಾಗಿಲ್ಲ, ಸ್ವಲ್ಪ ಬಿಸಿಲಿದ್ರೆ ಸಾಕು. ಬಾಯಿ ಹುಣ್ಣು ಆಯುರ್ವೇದಿಕ್ಕಲ್ಲಿ ಇದನ್ನು ತುಂಬ ಬಳಸ್ತಾರೆ. ಸೊಪ್ಪೆಲ್ಲ ಸೊಪ್ಪು ಪಲ್ಯ ಎಲ್ಲ ಮಾಡ್ತಾರೆ, ತುಂಬ ರುಚಿಯಾಗಿರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. Thank you.